ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದ್ರೆ ನೋಡಿ, ನಾಳೆಯಿಂದ ಸಂಪತ್ತು ಶುಕ್ರವಾರ ಆರಂಭ ಆಗ್ತಾ ಇದೆ, ಶ್ರಾವಣ ಮಾಸದ ಆರಂಭ. ಅದೇ ರೀತಿ ಇನ್ನು ಆಗಸ್ಟ್ ತಿಂಗಳಿನಲ್ಲಿ ನಮಗೆ ಐದು ಶ್ರಾವಣ ಒಂದು ಶ್ರಾವಣ ಮಾಸದಲ್ಲಿ ಐದು ಸಂಪತ್ತು ಶುಕ್ರವಾರಗಳು ಸಿಗ್ಲಿಕ್ಕಿದೆ. ನೋಡಿ, ಹೆಸರಿನಲ್ಲಿಯೇ ಸಂಪತ್ತು ಶುಕ್ರವಾರ. ಶುಕ್ರವಾರ ಮಾತೆ ಮಹಾಲಕ್ಷ್ಮಿಗೆ ಮತ್ತು ಪೂಜೆಗೆ ಹೇಳಿ ಮಾಡಿಸಿದಂತಹ ವಿಶೇಷ ಅನುಗ್ರಹ, ಒಂದು ದೇವಿಯ ಕೃಪಾ ಕಟಾಕ್ಷ ಪಡೆಯುವಂತಹ ದಿನ. ಅದರಲ್ಲೂ ಕೂಡ ಸಂಪತ್ತು ಜೊತೆಗೆ ಬರುವಂತಹ ವಾರ ಶ್ರಾವಣ ಮಾಸದ ಸಂಪತ್ತು ಶುಕ್ರವಾರ. ನಾಳೆ ತುಂಬಾ ವಿಶೇಷ ದಿನ ಇದೆ ವೀಕ್ಷಕರೇ. ನೋಡಿ, ಸಂಪತ್ತು ಶುಕ್ರವಾರ, ಹಾಗೆ ಅದರ ಜೊತೆಗೆ ನಮಗೆ ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಗುರು ಪುಷ್ಯಾಮೃತ ಯೋಗ ಕೂಡ ಇದೆ. ಎರಡು ಎರಡು ವಿಶೇಷತೆಗಳು ನಮಗೆ ಕೂಡಿ ಬಂದಿದೆ. ಎಂತಹ ಬಲ ನಾಳೆ, ಅಬ್ಬಾ! ಇಂತಹ ಯೋಗಗಳು ತುಂಬಾ ತುಂಬಾ ವಿರಳ. ಶ್ರಾವಣ ಮಾಸ ಆರಂಭ ಆಗ್ತಾ ಇದೆ, ಅದರ ಜೊತೆಗೆ ಸಂಪತ್ತು ಶುಕ್ರವಾರ, ಅದರ ಜೊತೆಗೆ ಗುರುಪುಷ್ಯಾಮೃತ ಯೋಗ ಕೂಡ. ಮೂರು ಮೂರು ಯೋಗಗಳು, ಪ್ರಬಲ ಯೋಗಗಳು. ಈ ದಿನ ನೀವೇನಾದರೂ ನಾನು ಹೇಳಿದಂತಹ ಕೇವಲ ಒಂದು ರೂಪಾಯಿಯ ಒಂದು ರೂಪಾಯಿ ನಾಣ್ಯದ ಈ ಒಂದು ಚಿಕ್ಕ ಉಪಾಯವನ್ನ ನೀವು ಮಾಡಿಕೊಂಡಿದ್ದೇ ಆದಲ್ಲಿ ಕೇವಲ ಆರು ತಿಂಗಳಲ್ಲಿ ನೀವು ಬಯಸಿದ್ದು ಸಿಗುತ್ತೆ ವೀಕ್ಷಕರೇ. ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಈ ವಾಹಿನಿಯನ್ನ ಮತ್ತು ಜೀತ್ ಮೀಡಿಯಾ ವಾಹಿನಿಯ ಈ ಕಾರ್ಯಕ್ರಮವನ್ನ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ಪಾಡ್ಕಾಸ್ಟ್ಗಳು, ನೇರ ಪ್ರಸಾರ, ವಾರ ಭವಿಷ್ಯ ಹಾಗೆ ವಿಶೇಷ ಕಾರ್ಯಕ್ರಮಗಳನ್ನ ನೀವು ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಅದೇ ರೀತಿ ವೀಕ್ಷಕರೇ, ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇನ್ನೇನು ಈ ಸಂಪತ್ ಶುಕ್ರವಾರ, ವರಮಹಾಲಕ್ಷ್ಮಿ ಹಬ್ಬ, ಮಂಗಳಾಗೌರಿ ಹಬ್ಬ, ಹಾಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ, ಗೌರಿ ಗಣೇಶ, ದೀಪಾವಳಿ, ದಸರಾ, ಹೀಗೆ ಹಬ್ಬಗಳ ಸಾಲೇ ಸಾಲು. ಈ ಶುಭ ಸಂದರ್ಭದಲ್ಲಿ ನಾನು ನಿಮಗೊಂದು ಪರಮ ಪವಿತ್ರವಾದಂತಹ ಅತ್ಯಂತ ತೇಜಸ್ಸುಳ್ಳ ಮತ್ತು ಮನೆಯಲ್ಲಿ ಇರಲೇಬೇಕಾದಂತಹ ಒಂದು ವಸ್ತುವನ್ನ ತೋರಿಸ್ಕೊಡ್ತೀನಿ. ಆ ವಸ್ತುವಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಅದು ಮಾನವರಿಂದ ನಿರ್ಮಾಣ ಆಗಿದ್ದಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣ ಆದಂತ ವಸ್ತು. ಆ ವಸ್ತುವನ್ನ ಮನೆಗೆ ತಂದು ನೀವು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರೆ, ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿ, ಜೀವನದಿಂದ ಸಾಲ ಅನ್ನುವ ಪದ ಹೊರಟು ಹೋಗುತ್ತೆ. ಜೀವನದಲ್ಲಿ ಒಂದು ರೂಪಾಯಿನೂ ಕೂಡ ನೀವು ಸಾಲ ಮಾಡೋದಿಲ್ಲ. ನಿಮ್ಮ ಜೀವನದ ಒಂದು ಡಿಕ್ಷನರಿಯಿಂದ ಸಾಲ ಅನ್ನೋ ಪದ ಕಿತ್ತು ದೂರ ಹೋಗುತ್ತೆ. ಅದೇ ರೀತಿ ಜೀವನದಲ್ಲಿ ಸೋಲು ಕೂಡ ಇರೋದಿಲ್ಲ. ಸಾಲ ಇಲ್ಲ, ಸೋಲು ಇಲ್ಲ, ಬರೀ ಗೆಲುವೇ ಗೆಲುವು, ಗೆಲುವೇ ಗೆಲುವು. ಕೈ ಹಾಕಿದ ಎಲ್ಲಾ ಕೆಲಸಗಳಲ್ಲಿ ಗೆಲುವು. ನೀವೇನು ಕೇಳ್ತೀರಾ ಅದನ್ನು ಕೊಡುತ್ತೆ. ನಿಮ್ಗೆ ಸೈಟ್ ಬೇಕಾ, ಮನೆ ಬೇಕಾ, ಮದುವೆ ಸೆಟ್ ಆಗ್ಬೇಕಾ, ಸಂತಾನ ಪ್ರಾ ಪ್ರಾಪ್ತಿ ಆಗ್ಬೇಕಾ, ನೌಕರಿ ಸಿಗಬೇಕಾ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗ್ಬೇಕಾ, ಶತ್ರು ಕಾಟದಿಂದ ಮುಕ್ತಿ ಬೇಕಾ, ಪ್ರತಿಯೊಂದನ್ನು ಕರುಣಿಸುತ್ತೆ. ಆ ದಿವ್ಯವಾದಂಥ ವಸ್ತುವನ್ನ ತೋರಿಸ್ತೀನಿ. ಜೀತ್ ಮೀಡಿಯಾದಿಂದ ಇದನ್ನ ತರಿಸ್ಕೊಂಡು ಸಾವಿರಾರು ಜನ ವೀಕ್ಷಕರು ಸಾವಿರಾರು ಸಂಖ್ಯೆಯಲ್ಲಿ ತರಿಸ್ಕೊಂಡು ಪೂಜೆ ಮಾಡಿ ಈಗ ಬೆಳಕನ್ನ ಕಾಣ್ತಾ ಇದ್ದಾರೆ, ಕಂಡಿದ್ದಾರೆ. ಈ ವಸ್ತು ಬುಕ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಜೀವನದಲ್ಲಿ ಅವತ್ತಿಂದಾನೇ ಒಳಿತಾಗೋದಕ್ಕೆ ಶುರುವಾಗುತ್ತೆ, ಗುಡ್ ನ್ಯೂಸ್ ಬರೋದಕ್ಕೆ ಶುರುವಾಗುತ್ತೆ. ಎಷ್ಟೋ ವೀಕ್ಷಕರು ಇದನ್ನ ಬುಕ್ ಮಾಡ್ಕೊಂಡು ದಿನಾನೇ ಫೋನ್ ಮಾಡಿ ಹೇಳ್ತಾರೆ, ಮೆಸೇಜ್ ಮಾಡಿ ಹೇಳ್ತಾರೆ, ಗುರುಗಳೇ ಶ್ರೀಚಕ್ರ ಯಂತ್ರ ನಮ್ಮ ಮನೆಗೆ ಬಂದಿಲ್ಲ, ಆಲ್ರೆಡಿ ನನಗೆ ನೌಕರಿಗೆ ಕಾ ಒಂದು ಆಫರ್ ಲೆಟರ್ ಬಂತು, ನನಗೆ ಮದುವೆ ಸೆಟ್ ಆಯ್ತು, ನಾವು ಸೈಟ್ ಬುಕ್ ಮಾಡ್ಕೊಂಡ್ವಿ, ಇದು ಮನೆಗೆ ಬಂದು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಆಹಾ ಬಂಗಾರ ಸ್ವರ್ಣದಂತಹ ಜೀವನ ಸಿಗುತ್ತೆ. ಹಾಗಾಗಿ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಂಡು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಈ ಪೂಜಾ ಕ್ರಮವನ್ನ ನಾನು ಪ್ರತಿ ಪಾಡ್ಕಾಸ್ಟ್ ಅಲ್ಲಿ live ಅಲ್ಲಿ ಹೇಳ್ತಾ ಇರ್ತೀನಿ. ಈ ಒಂದು ಪ್ಯಾಕೆಟ್ ಒಳಗಡೆ ಕೂಡ ಇಟ್ಟು ನಾವು ಕಳಿಸಿರ್ತೀವಿ ಹೇಗೆ ಪೂಜೆ ಮಾಡಬೇಕು ಅಂತ. ಇದನ್ನ ಬುಕ್ ಮಾಡ್ಕೊಂಡ್ರೆ ನಿಮಗೆ ಮೂವತ್ತರಿಂದ ನಲವತ್ತೈದು ದಿವಸದೊಳಗಡೆ ಹೋಮದಲ್ಲಿಟ್ಟು ನಿಮ್ಮ ಮನೆಗೆ ಕಳಿಸ್ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಈ ಅಧಿಕೃತ ಶ್ರೀಚಕ್ರ ಕೇವಲ ಜೀತ್ ಮೀಡಿಯಾದಲ್ಲಿ ಮಾತ್ರ ಸಿಗ್ತಾ ಇದೆ, ಸಿದ್ಧಿಯಾದಂತ ಶ್ರೀಚಕ್ರ. ಇದನ್ನ ತರಿಸ್ಕೋಬೇಕು ಅಂತಂದ್ರೆ ನಂಬರ್ ಅನ್ನ ಕೊಡ್ತೀನಿ ವೀಕ್ಷಕರೇ, ನೋಡಿ. ಈ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ, ಗುರುಗಳು ತಿಳಿಸಿದಂತಹ ಶ್ರೀಚಕ್ರ ಯಂತ್ರ ನಮಗೆ ಬೇಕು ಅಂತ ಹೇಳಿ, ಹಾಗೂ ಅದರ ದರ ಎಷ್ಟು ಅಂತ ಈ ನಂಬರಿಗೆ ವಾಟ್ಸ್ ವಾಟ್ಸಪ್ ಮೆಸೇಜ್ ಮಾಡಿ ಕೇಳಿ, ಅವ್ರು ಹೇಳ್ತಾರೆ. ಅದೇ ರೀತಿ ನೀವು ಬುಕ್ ಮಾಡ್ಕೊಂಡ್ರೆ ನಿಮಗೆ ಮೂವತ್ತರಿಂದ ನಲವತ್ತೈದು ದಿವಸದೊಳಗಡೆ ಮನೆಗೆ ಕೂಡ ಕಳಿಸ್ತಾರೆ. ಈ ವಿಡಿಯೋ ಕೆಳಗಡೆ ದರ ಎಷ್ಟು ಅಂತ ಹೇಳಿದ್ರೆ ನಿಮಗೆ ದರ ಗೊತ್ತಾಗೋದಿಲ್ಲ. ಹಾಗಾಗಿ ಇದೇ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ದರದ ಬಗ್ಗೆ ಕೇಳ್ಕೊಳ್ಳಿ, ಇತರ ಮಾಹಿತಿ ಕೇಳಿ. ಅಧಿಕೃತ ನಂಬರಿಂದ ಬರುತ್ತೆ, ಬೇರೆ ಯಾವ ನಂಬರ್ಗೂ ಕೂಡ ನೀವು ವ್ಯವಹಾರ ಮಾಡಬೇಡಿ. ಈ ನಂಬರ್ಗೆ ಮಾತ್ರ ನೀವು ಕ ಒಂದು ವಾಟ್ಸಪ್ ಮೆಸೇಜ್ ಮಾಡಿ ಶ್ರೀಚಕ್ರ ಯಂತ್ರವನ್ನ ತರಿಸ್ಕೊಳ್ಬಹುದು. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಬಹಳ ಕುತೂಹಲಕಾರಿಯಾದಂತಹ ಮಾಹಿತಿ ಏನಪ್ಪಾ ಅಂತಂದ್ರೆ, ನಾಳೆ ಸಂಪತ್ತು ಶುಕ್ರವಾರ ಕೂಡ ಆರಂಭ ಆಗ್ತಾ ಇದೆ. ಪುಷ್ಯ ನಕ್ಷತ್ರ ಕೂಡ ನೋಡಿ, ಗುರುಪುಷ್ಯಾಮೃತ ಯೋಗ, ಸಂಪತ್ತು ಶುಕ್ರವಾರ ನಮಗೆ ಜುಲೈ ಇಪ್ಪತ್ತೈದಕ್ಕೆ ಆಗಸ್ಟ್ ಒಂದು, ಆಗಸ್ಟ್ ಎಂಟು, ಆಗಸ್ಟ್ ಹದಿನೈದು, ಆಗಸ್ಟ್ ಇಪ್ಪತ್ತೆರಡು ಈ ರೀತಿಯಾಗಿ ನಮಗೆ ಈ ಶ್ರಾವಣ ಮಾಸದಲ್ಲಿ ಐದು ಐದು ಸಂಪತ್ತು ಶುಕ್ರವಾರಗಳು ಸಿಗುತ್ತೆ. ಈ ಐದು ಸಂಪತ್ತು ಶುಕ್ರವಾರಗಳನ್ನ ನೀವು ಸಮರ್ಥವಾಗಿ ಬಳಕೆ ಮಾಡಿಕೊಂಡು ಕೇವಲ ಕೇವಲ ಒಂದು ರೂಪಾಯಿಯ ನಾಣ್ಯದಿಂದ ನಿಮಗೆ ಜೀವನಕ್ಕೆ ಬಂದಂತ ಕಷ್ಟವನ್ನು ಕಳ್ಕೋಬಹುದು. ಇಡೀ ಶ್ರಾವಣ ಸೋಮವಾರ ನೀವು ಅಳೆದೂ ತೂಗಿ ಖರ್ಚು ಮಾಡಿದ್ರು ನಿಮಗೆ ಎಷ್ಟು ಖರ್ಚಾಗತ್ತೆ? ಐದು ರೂಪಾಯಿ ಮಾತ್ರ. ಯಾಕೆಂದ್ರೆ ಪ್ರತಿ ಸಂಪತ್ತು ಶುಕ್ರವಾರ, ಶ್ರಾವಣ ಮಾಸದಲ್ಲಿ ಬರುವಂತಹ ಸಂಪತ್ತು ಶುಕ್ರವಾರ ನೀವು ಎಷ್ಟು ಖರ್ಚು ಮಾಡ್ತೀರಾ? ಒಂದು ಶುಕ್ರವಾರಕ್ಕೆ ಒಂದು ರೂಪಾಯಿ, ಐದು ಶುಕ್ರವಾರಕ್ಕೆ ಐದೇ ಐದು ರೂಪಾಯಿ ಖರ್ಚು ಮಾಡಿರ್ತೀರಾ. ಆದರೆ ಇದರ ರಿಸಲ್ಟ್ ಇದೆಯಲ್ಲ ವೀಕ್ಷಕರೇ, ನಿಮಗೆ ಇಮ್ಮಿಡಿಯೇಟ್ಲಿ ಒಂದು ಶುಕ್ರವಾರ ಆದ ನಂತರ ಇನ್ನೊಂದು ಶುಕ್ರವಾರ ಬರೋಷ್ಟರಲ್ಲೇ ನಿಮಗೆ ರಿಸಲ್ಟ್ ಬರುತ್ತೆ. ಇದನ್ನು ಹೇಗ್ ಮಾಡ್ಕೋಬೇಕು ಹೇಳ್ತೀನಿ. ಶ್ರಾವಣ ಮಾಸದಲ್ಲಿ ಬರುವಂತಹ ಸಂಪತ್ತು ಶುಕ್ರವಾರದ ದಿನಗಳಂದು ನೀವೇನು ಪೂಜೆ ಮಾಡ್ತೀರಾ ಮಾಡ್ಕೊಳ್ಳಿ. ನಿಮ್ಮ ಒಂದು ಮನೆಯ ಯಾವ ರೀತಿ ಪದ್ಧತಿ ಇದೆ, ನೀವೇನು ಭಕ್ತಿ ಶ್ರದ್ಧೆ ವಿಶ್ವಾಸದಿಂದ ಮಾತೆ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ತೀರಿ, ಆ ರೀತಿ ಪೂಜೆ ಮಾಡ್ಕೊಳ್ಳಿ. ನಾನು ಈ ರೆಮಿಡಿಗೆ ಹೇಳುವಂಥದ್ದು, ಸಜೆಸ್ಟ್ ಮಾಡುವಂಥದ್ದು ಕೇವಲ ಒಂದು ಬಟ್ಟಲು ಅಕ್ಕಿ ಇಷ್ಟೇ, ಒಂದು ಹಿತ್ತಾಳಿ ತಟ್ಟೆ, ಹಿತ್ತಾಳೆ ಬುಟ್ಟಿ ಅಷ್ಟೇ ನಾನು ಕೇಳುವಂಥದ್ದು. ಅದರ ಒಳಗಡೆ ತುಂಬ ಅಕ್ಕಿ ಇಷ್ಟೇ, ಮತ್ತು ಒಂದು ರೂಪಾಯಿ ಕಾಯಿನ್, ಇಷ್ಟಾದ್ರೆ ಸಾಕು. ಶ್ರಾವಣ ಮಾಸದಲ್ಲಿ ಬರುವಂತಹ ಸಂಪತ್ತು ಶುಕ್ರವಾರಗಳಂದು ಏನ್ ಮಾಡಬೇಕು ಅಂತಂದ್ರೆ, ನೀವು ಅಕಸ್ಮಾತ್ ಇಲ್ಲ ಗುರುಗಳೇ, ನಾವು ಎರಡು ಸಂಪತ್ ಶುಕ್ರವಾರ ಶ್ರಾವಣ ಸೋಮ ಶ್ರಾವಣ ಮಾಸದಲ್ಲಿ ನಿಮ್ಮ ವಿಡಿಯೋನೇ ಮಾಡ್ಲಿಲ್ಲ, ಈಗ ಮೂರನೇ ಸಂಪತ್ ಶುಕ್ರವಾರ ಮಾಡ್ಕೋತೀವಿ, ಮಾಡ್ಕೋಬೋದಾ ಅಂದ್ರೆ ಮಾಡ್ಕೋಬಹುದು. ನಾಲ್ಕನೇ ಸಂಪತ್ ಶುಕ್ರವಾರ ನೋಡಿದ್ರು ಮಾಡ್ಕೋಬಹುದು, ಐದನೇ ಸಂಪತ್ ಶುಕ್ರವಾರ ಮಾಡಿದ್ರು ನೋಡಿದ್ರು ಮಾಡ್ಕೋಬಹುದು. ಅಥವಾ ಈ ವಿಡಿಯೋನ ನಿಮಗೆ ಒಂದ್ ದಿವಸ ಮುಂಚಿತವಾಗಿ ಬಿಡುಗಡೆ ಮಾಡ್ತಾ ಇದ್ದೀವಿ, ನಾಳೆನೇ ಸಂಪತ್ ಶುಕ್ರವಾರ ಇದೆ, ನಾಳೆನೇ ಮಾಡಿ. ಏನ್ ಮಾಡಿ ಅಂದ್ರೆ, ನೀವು ಪೂಜೆ ಮಾಡುವ ಸಂದರ್ಭದಲ್ಲಿ ನಾಳೆ ಸಂಪತ್ ಶುಕ್ರವಾರ ಒಂದು ಹಿತ್ತಾಳೆಯ ತಟ್ಟೆಯನ್ನ ತೆಗೆದುಕೊಳ್ಳಿ. ಆ ಹಿತ್ತಾಳೆ ತಟ್ಟೆಯ ಕೆಳಭಾಗದಲ್ಲಿ ಸ್ವಲ್ಪ ಅಕ್ಕಿ, ಬಿಳಿ ಅಕ್ಕಿಯನ್ನು ಹಾಕಿ. ನೋಡಿ, ನಾನಿಲ್ಲಿ ಹಾಕಿದ್ದೀನಲ್ಲ, ಈ ತ ಈ ರೀತಿಯಾಗಿ ಬಿಳಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಹಿತ್ತಾಳೆಯ ಬುಟ್ಟಿಯಲ್ಲಿ ಅಕ್ಕಿಯನ್ನ, ಬಿಳಿ ಅಕ್ಕಿಯನ್ನ ತುಂಬಿಡಿ. ವೈಟ್ ರೈಸ್, ಬಿಳಿ ಅಕ್ಕಿ.
ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಈ ರೀತಿಯಾಗಿ ತುಂಬಿಟ್ಟು ಒಂದು ರೂಪಾಯಿಯ ನಾಣ್ಯ ಒಂದು ರೂಪಾಯಿಯ ನಾಣ್ಯವನ್ನ ಕೈಯಲ್ಲಿ ಹಿಡಿದು ಪ್ರಾರ್ಥನೆ ಮಾಡ್ಕೋಬೇಕು. ಅಮ್ಮ ಮಾತೆ ಮಹಾಲಕ್ಷ್ಮಿ, ಇವತ್ತಿನಿಂದ ಸಂಪತ್ತು ಶುಕ್ರವಾರ ಶ್ರಾವಣ ಮಾಸ ಆರಂಭ ಆಗ್ತಾ ಇದೆ. ಈ ಶ್ರಾವಣ ಮಾಸದಲ್ಲಿ ನಮಗೆ ಐದು ಸಂಪತ್ತು ಶುಕ್ರವಾರ ಸಿಗುತ್ತೆ. ಪ್ರತಿ ಸಂಪತ್ತು ಶುಕ್ರವಾರದ ದಿನ ನಾನು ಒಂದೊಂದು ರೂಪಾಯಿ ನಾಣ್ಯವನ್ನ ಈ ಅಕ್ಕಿಯಲ್ಲಿ ಬಚ್ಚಿಡ್ತಾ ಹೋಗ್ತೀನಿ ಅಂತ ಹೇಳಬೇಕು. ಪ್ರಾರ್ಥನೆ ಮಾಡಿಕೊಂಡು ಪ್ರತಿ ಶುಕ್ರವಾರ ಐದು ಶುಕ್ರವಾರ ಸಿಗುತ್ತೆ. ಐದು ಶುಕ್ರವಾರನು ಒಂದೊಂದು ಶುಕ್ರವಾರನು ಒಂದೊಂದು ರೂಪಾಯಿ ಕಾಯಿನ್ ಅನ್ನ ಅಕ್ಕಿಯಲ್ಲಿ ಬಚ್ಚಿಡ್ತಾ ಹೋಗಿ. ಆದರೆ ಪ್ರತಿ ಶುಕ್ರವಾರ ಅಕ್ಕಿಯನ್ನ ಚೇಂಜ್ ಮಾಡಿ ನಿಮ್ಮ ಊಟದ ಡಬ್ಬಕ್ಕೆ ಹಾಕೊಂಡು ಹೊಸ ಅಕ್ಕಿಯನ್ನ ಹಾಕೋಬೇಕು. ಆದರೆ ಹಿಂದಿನ ವಾರದ ನಾಣ್ಯಗಳನ್ನು ಮುಟ್ಟಬಾರದು, ಅದಲ್ಲೇ ಇರಬೇಕು. ಎರಡನೇ ಶುಕ್ರವಾರ ಎರಡ್ ಎರಡನೇ ನಾಣ್ಯ, ಮೂರನೇ ಶುಕ್ರವಾರ ಮೂರನೇ ನಾಣ್ಯ, ನಾಲ್ಕನೇ ಶುಕ್ರವಾರ ನಾಲ್ಕನೇ ನಾಣ್ಯ, ಐದನೇ ಶುಕ್ರವಾರ ಐದನೇ ನಾಣ್ಯ. ಈ ರೀತಿಯಾಗಿ ಬಟ್ಟಲಲ್ಲಿ ಐದು ಕಾಯಿನ್ ಜಮೆ ಆಗಿರುತ್ತೆ. ಆರನೇ ಶುಕ್ರವಾರ ಏನ್ ಮಾಡ್ಬೇಕು ಅಂತಂದ್ರೆ, ಐದು ಸಂಪತ್ ಶುಕ್ರವಾರ ಮುಗೀತು. ಆರನೇ ಶುಕ್ರವಾರ ಈ ಅಕ್ಕಿಯ ಬಟ್ಟಲಲ್ಲಿರುವಂತಹ ಐದು ನಾಣ್ಯಗಳನ್ನ ಹೊರಗಡೆ ತೆಗಿಬೇಕು. ಅಕ್ಕಿಯನ್ನ ಊಟದ ಡಬ್ಬಕ್ಕೆ ಹಾಕೋಬಹುದು, ಮುಗೀತು. ಅಲ್ಲಿಗೆ ವ್ರತ ನಿಮ್ಮ ಈ ಒಂದು ಅನುಷ್ಠಾನ ಮುಗಿಯುತ್ತೆ. ಇದರ ಒಳಗೆ ಬಚ್ಚಿಟ್ಟಂತಹ ಐದು ಕಾಯಿನ್ ಅನ್ನ ನೀವು ಆರನೆಯ ಶುಕ್ರವಾರ ತೆಗೆದು ವಾಪಸ್ ತಕ್ಕೊಳ್ಳಿ. ಈ ಅಕ್ಕಿಯನ್ನು ಊಟದ ಡಬ್ಬಕ್ಕೆ ಹಾಕೊಳ್ಳಿ. ಬಟ್ಟಲು ಮತ್ತು ಪ್ಲೇಟನ್ನ ತೊಳೆದಿಟ್ಟು ಬಿಡಿ, ಮುಗೀತು. ಇದರಲ್ಲಿ ಪ್ರತಿ ಸಂಪತ್ತು ಶುಕ್ರವಾರ ಅಕ್ಕಿಯಲ್ಲಿ ಬಚ್ಚಿಟ್ಟಂತಹ ಐದು ನಾಣ್ಯಗಳನ್ನ ಏನ್ ಮಾಡಬೇಕು ಗುರುಗಳೇ ಅಂತ ಕೇಳ್ತೀರಾ, ನಿಮ್ಮ ಪ್ರಶ್ನೆ. ಅದಕ್ಕೆ ಉತ್ತರ ಹೇಳ್ತೀನಿ. ಆ ಐದು ನಾಣ್ಯಗಳನ್ನ ನೀವು ಆರನೇ ಶುಕ್ರವಾರ ಕಲೆಕ್ಟ್ ಮಾಡಿಕೊಂಡು ಕೈಯಲ್ಲಿ ಹಿಡ್ಕೊಂಡು, ಯಾವಾಗ ಆರನೇ ಶುಕ್ರವಾರ ಸ್ನಾನ ಪೂಜಾದಿಗಳ ನಂತರ ಈ ಆರೂ ನಾಣ್ಯಗಳನ್ನ ಕೈಯಲ್ಲಿ ಹಿಡ್ಕೊಂಡು ಮಾತೆ ಮಹಾಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹಕ್ಕೆ, ತಾಯಿಯ ಪಾದಕ್ಕೆ ಮುಟ್ಟಿಸಿ ಕೈಯಲ್ಲಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಬೇಕು. ನೂರ ಎಂಟು ಸಲ ಮನಸ್ಸಿನಲ್ಲಿ ಲಕ್ಷ್ಮಿ ಒಂದು ಬೀಜ ಮಂತ್ರ, ಶ್ರೀಂ ಶ್ರೀಂ ಎನ್ನುವ ಬೀಜ ಮಂತ್ರವನ್ನ ನೂರ ಎಂಟು ಬಾರಿ ಪಠಣೆ ಮಾಡಿ, ಅಮ್ಮ ನಾನು ಶ್ರಾವಣ ಮಾಸದಲ್ಲಿ ಬಂದಂತಹ ಐದು ಸಂಪತ್ತು ಶುಕ್ರವಾರಗಳಂದು ಒಂದು ಪ್ರತಿ ಶುಕ್ರವಾರ ಒಂದೊಂದು ನಾಣ್ಯವನ್ನ ಅಕ್ಕಿಯ ಬಟ್ಲಲ್ಲಿ ಬಚ್ಚಿಟ್ಟಿದ್ದೆ. ಈಗ ಐದು ಶುಕ್ರವಾರ ಆದ್ಮೇಲೆ ಆರನೇ ಶುಕ್ರವಾರ ಐದು ನಾಣ್ಯಗಳನ್ನ ನಾನು ವಾಪಸ್ ತಗೊಂಡಿದ್ದೀನಿ. ನನ್ನ ಕೈಯಲ್ಲಿ ನಿನ್ನ ಆಶೀರ್ವಾದ ಸಿಕ್ಕಂತಹ ನಾಣ್ಯಗಳು ನನ್ನ ಹತ್ರ ಇದೆ. ಇವುಗಳನ್ನ ನಾನು ನನ್ನ ಪರ್ಸ್ನಲ್ಲಿ ಭದ್ರವಾಗಿಟ್ಕೋತೀನಿ. ವ್ಯಾನಿಟಿ ಬ್ಯಾಗ್ ಇರ್ಬೋದು, ಅಥವಾ ಹಣ ಇಡುವ ಸ್ಥಳದಲ್ಲಿ ಆಗಿರಬಹುದು, ಅಥವಾ ನನ್ನ ವ್ಯವಹಾರದ ಒಂದು ಗಲ್ಲಾಪಟ್ಟಿಗೆಯಲ್ಲಿರ್ಬೋದು, ಅಲ್ಲಿ ಇಟ್ಕೋತೀನಿ.
ನನಗೆ ಕಾಲ ಕಾಲಕ್ಕೆ ಕೂಡ ಸದಾ ಸಮೃದ್ಧಿ, ಸಂಪತ್ತು, ಯಶಸ್ಸು, ಗೆಲುವನ್ನು ಕೊಡು ತಾಯಿ. ನನ್ನ ಜೀವಮಾನದಲ್ಲಿ ಒಂದು ರೂಪಾಯಿ ಸಾಲವನ್ನು ಕೂಡ ನಾನು ಮಾಡಬಾರ್ದು. ನನ್ನ ಕೈ ತುಂಬ ಒಂದು ಹಣವನ್ನು ಕೊಡಬೇಕು. ಕೆಲಸಕ್ಕೆ ಯಾವ ಕೊರತೆ ಇರಬಾರ್ದು. ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ನಾನು ತಯಾರಿದ್ದೀನಿ. ಕೈ ತುಂಬ ಕೆಲಸ ಕೊಡು, ಶ್ರಮಪಟ್ಟು ದುಡಿತೀನಿ, ಆದರೆ ಹಣಕಾಸಿನ ಸಮಸ್ಯೆ ಮಾತ್ರ ಕೊಡಬಾರದು. ಸಾಲ ಇದ್ರೆ ಈಗ ಸಾಲ ಏನಿದೆ ಅದನ್ನ ತೀರಿಸುವಂತ ಶಕ್ತಿ ಕೊಡು. ನನಗೆ ಎಷ್ಟು ಸಾಲ ಇದೆ ಆ ಸಾಲ ತೀರಿಸಿ ಕೈಯಲ್ಲಿ ಅದಕ್ಕಿಂತ ಹತ್ತು ಪಟ್ಟು ಹಣ ಇಟ್ಕೊಂಡು ಜೀವನ ಮಾಡುವಂತಹ ಒಂದು ಒಂದು ಸಿರಿ ಸಂಪತ್ತನ್ನು ಕೊಡು ತಾಯಿ ಅಂತ ಪ್ರಾರ್ಥನೆ ಮಾಡಿ ಈ ನಾಣ್ಯಗಳನ್ನ ನಿಮ್ಮ ಪರ್ಸ್ ಅಥವಾ ವ್ಯಾಲೆಟ್, ವ್ಯಾನಿಟಿ ಬ್ಯಾಗಲ್ಲಿ ಅಥವಾ ಹಣ ಇಡುವಂತ ತಿಜೋರಿಯಲ್ಲಿ ಭದ್ರವಾಗಿ ಇಟ್ಬಿಡಿ. ಇವನ್ನ ಖರ್ಚು ಮಾಡೋದು ಬೇಡ ನಾಣ್ಯಗಳು. ಯಾಕೆಂದ್ರೆ ಇವೇ ನಾಣ್ಯಗಳು ನಿಮಗೆ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತಹ ನಾಣ್ಯಗಳಾಗಿ ಪರಿವರ್ತನೆ ಆಗಿರುತ್ತೆ. ಇದರ ಜೊತೆ ಜೊತೆಗೆ ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ನೋಡಿ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಏನಾದ್ರೂ ನೀವು ಮುಂದೆ ತರಿಸಿ ಮನೆಗೆ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರದ ಪವರ್, ಶಕ್ತಿ ಮತ್ತು ನೀವು ಮಾಡಿದಂತಹ ಅನುಷ್ಠಾನ, ಇದರ ಎರಡರ ಒಂದು ಶಕ್ತಿಯಿಂದ ನಿಮಗೆ ಕಾಲ ಕಾಲಕ್ಕೂ ಕೂಡ ಹಣಕಾಸಿನ ಯಾವ ಸಮಸ್ಯೆನೂ ಕಾಡೋದಿಲ್ಲ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಇರಬೇಕು ಮನೆಯಲ್ಲಿ. ಪ್ರತಿಯೊಬ್ಬ ಹಿಂದೂ ಧರ್ಮ ಮತ್ತು ಸನಾತನ ಧರ್ಮ ಪಾಲಿಸುವಂತವರ ಮನೆಯಲ್ಲಿ ಶ್ರೀಚಕ್ರ ಯಂತ್ರ ಇರಲೇಬೇಕು. ಇದನ್ನ ತರಿಸ್ಕೊಳ್ಳೋದಕ್ಕೆ ನಾನೇ ನನ್ನ ಕೈಯಾರೆ ಖುದ್ದಾಗಿ ಹತ್ತು ಲಕ್ಷ ಸಿದ್ಧಿ ಮಂತ್ರ ಜಪ ಹೇಳಿ ನೂರ ಒಂದು ಅರ್ಚಕರು ಕೂತ್ಕೊಂಡು ಹೋಮ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ತರಿಸ್ಕೊಳ್ಳೋದಕ್ಕೆ ಇದು ಅಧಿಕೃತ ನಂಬರ್ ಆಗಿರುತ್ತೆ. ಗುರುಗಳು ತೋರಿಸಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಮಗೆ ಬೇಕು ಅಂತ ಈ ವಾಟ್ಸಪ್ ನಂಬರ್ಗೆ ಈಗಲೇ ಮೆಸೇಜ್ ಹಾಕಿ. ನಮ್ಮ ತಂಡ ಇದನ್ನ ನಿಮ್ಮ ಮನೆಗೆ ಮೂವತ್ತರಿಂದ ನಲವತ್ತೈದು ದಿವಸ ಹೋಮದಲ್ಲಿಟ್ಟು ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ವೀಕ್ಷಕರೇ, ನೋಡಿದ್ರಲ್ಲ, ಇಂತಹ ಅದ್ಭುತ ಉಪಾಯವನ್ನ ಮಾಡ್ಕೊಳ್ಳಿ. ನಾನು ನನ್ನ ಸಾವಿರಾರು ಜನ ಕ್ಲೈಂಟ್ಸ್ ಹತ್ರ, ಮುಂಬೈ, ಡೆಲ್ಲಿ, ಕಲ್ಕತ್ತಾ, ದೇಶ ವಿದೇಶಗಳ ಕ್ಲೈಂಟ್ಸ್ ಹತ್ರ, ಯಾರು ತುಂಬಾ ಆರ್ಥಿಕ ಕಷ್ಟದಲ್ಲಿದ್ದೀವಿ ಗುರುಗಳೇ, ನಮಗೆ ಸಾಲ ತೀರ್ತಾ ಇಲ್ಲ, ಕೈಯಲ್ಲಿ ಹಿಂಗೆ ಬಂದ ಹಣ ಹಂಗೇ ಹೋಗ್ಬಿಡುತ್ತೆ, ನಾವ್ ಏನ್ ಮಾಡ್ಬೇಕು ಗುರುಗಳೇ, ಯಾವ ರೀತಿಯಾಗಿ ಜೀವನವನ್ನ ಮಾಡ್ಕೋಬೇಕು, ತುಂಬಾ ಕಷ್ಟ ಆಗದೆ ಆಗಿದೆ, ಹಣ ಬರುತ್ತೆ ಹಿಂಗ್ ಹೋಗುತ್ತೆ, ಸಾಲ ತೀರ್ಸೋದಕ್ಕೆ ಸಾಲ ಮಾಡ್ತಾ ಇದ್ದೀವಿ, ಮನೆ ಅರ್ಧಕ್ಕೆ ನಿಂತಿದೆ, ಅಥವಾ ಸೈಟಿಗೆ ಇ ಎಂ ಐ ಕಟ್ಟಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಫೀಸ್ ಹೊಂದ್ಸಕ್ಕಾಗ್ತಾ ಇಲ್ಲ, ಅಥವಾ ತುಂಬಾ ಕಷ್ಟದಲ್ಲಿದ್ದೀವಿ ಅನ್ನೋರು ಕೂಡ ಕೇವಲ ಐದೇ ಐದು ರೂಪಾಯಿ ಖರ್ಚು ಮಾಡ್ಕೊಳ್ಳಿ, ಐದು ರೂಪಾಯಿ ಖರ್ಚು ಮಾಡ್ಕೊಳ್ಳಿ. ಆರನೇ ಶುಕ್ರವಾರ ನೀವೇ ರಿಸಲ್ಟ್ ಹೇಳ್ತೀರಾ, ಗುರುಗಳೇ ಈ ಒಂದು ಸಂಪತ್ ಶುಕ್ರವಾರದ ಒಂದು ರೂಪಾಯಿ ನಾಣ್ಯದ ರೆಮಿಡಿ ಬಹಳ ಅದ್ಭುತವಾಗಿದೆ ರೆಮಿಡಿ ಗುರುಗಳೇ, ಹಣವನ್ನ ಹಾಗೇ ಮ್ಯಾಗ್ನೆಟ್ನಂತೆ ಎಳಿತಾ ಇದೆ, ನಮ್ಗೆ ಹೇಗ್ ಹೇಗೆ ಹಣ ಬರ್ತಾ ಇದೆ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತ ಕಮೆಂಟ್ ಮಾಡೇ ಮಾಡ್ತೀರಾ ಅಂತ ವಿಶ್ವಾಸ. ಯಾಕೆಂದ್ರೆ ಇದು ಟ್ರೈಡ್ ಟೆಸ್ಟೆಡ್ ರೆಮಿಡಿ, ಫೇಲ್ ಆದಂತಹ ಮಾತಿಲ್ಲ, ಫೇಲ್ ಆದಂತಹ ಉದಾಹರಣೆನೇ ಇಲ್ಲ, ಗೆಲುವೇ ಗೆಲುವು. ವೀಕ್ಷಕರೇ, ಇವತ್ತು ಬೆಳಗ್ಗೆ ಕೂಡ ನಾವು ಸಂಪತ್ ಶುಕ್ರವಾರ ಅಂದ್ರೇನು, ಸಂಪತ್ ಶುಕ್ರವಾರದ ಪೂಜೆ ಯಾಕಾಗಿ ಮಾಡಬೇಕು, ಅದರ ಹಿನ್ನೆಲೆ ಏನು, ಐತಿಹ್ಯ ಏನು, ಎಲ್ಲದರ ಕುರಿತಾಗಿ ನಾನು ಬೆಳಗ್ಗೆ ಒಂದು ನಾನೇ ಖುದ್ದಾಗಿ ಪಾಡ್ಕಾಸ್ಟ್ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಈ ವಿಡಿಯೋ ನೋಡಿದ ನಂತರ ಆ ಸಂಪತ್ ಶುಕ್ರವಾರದ ವಿಡಿಯೋ ಪಾಡ್ಕಾಸ್ಟ್ ಅನ್ನು ಕೂಡ ನೋಡಿ. ತದನಂತರ ವೀಕ್ಷಕರೇ, ನಿಮ್ಮ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ನಿಮ್ಮ ಒಂದು ಆರೋಗ್ಯದ ಮತ್ತು ಊಟದ ಸವಿರುಚಿಯನ್ನು ಹೆಚ್ಚಿಸೋಕೆ ಸ್ಮಿತಾಸ್ ಕಿಚನ್ ಅನ್ನೋ ವಾಹಿನಿಯನ್ನು ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ಸ್ಮಿತಾಸ್ ಕಿಚನ್ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಜೀತ್ ಮೀಡಿಯಾ ಅಂತ ಟೈಪ್ ಮಾಡಿ ನಿಮಗೆ ಯೂಟ್ಯೂಬ್ ಪೇಜ್ ಓಪನ್ ಆಗುತ್ತೆ ಜೀತ್ ಮೀಡಿಯಾ ಅಂತ. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಆರು ಚಾನಲ್ ಇದೆ ನಮ್ದು. ಅದರಲ್ಲಿ ಸ್ಮಿತಾಸ್ ಕಿಚನ್ ಅಡುಗೆ ಚಾನಲ್ ಒಂದು, ಅದನ್ನು ಕ್ಲಿಕ್ ಮಾಡಿ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಅಜಿನಮೋಟೋ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಹಿತವಾಗಿ ಅಡುಗೆ ಮಾಡ್ತಾರೆ. ಮೊನ್ನೆ ಸೋಮವಾರ ಅವರು ಈ ನಾಗರ ಪಂಚಮಿ ಹಬ್ಬಕ್ಕೆ ಪಂಚಮಿ ತಂಬಿಟ್ಟು ಉಂಡೆಗಳನ್ನ ಹೇಗೆ ಮಾಡಬಹುದು ವಿಡಿಯೋ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ, ಅದನ್ನೂ ನೋಡಿ. ಎಲ್ಲ ಕಾರ್ಯಕ್ರಮಗಳನ್ನ ನೋಡಿ, ಆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ, ಆ ತಂಡವನ್ನು ಕೂಡ ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ಮುಂದೆ ಹಾಜರಾಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಸೋಲು ಕಷ್ಟಕ್ಕಾಗಬೇಕು, ನಮಗಲ್ಲ, ಮನುಷ್ಯರಿಗಲ್ಲ. ನಾವು ಗೆಲ್ಲಬೇಕು, ಕಷ್ಟ ಸೋಲಬೇಕು ವೀಕ್ಷಕರೇ, ನಾವು ಗೆಲ್ಲಬೇಕು. ನೋಡಿ, ಒಂದ್ ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, ಒಂದ್ ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದುರುಳಿಸಬೇಕು. ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಹೇಳ್ಕೊಡ್ತಿರ್ತೇನೆ ಉಚಿತ ರೆಮಿಡಿಗಳು. ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ, ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ಲರಿಗೂ ಒಳಿತಾಗ್ಬೇಕು, ಎಲ್ಲರಿಗೂ ಒಳ್ಳೇದಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.